ಸರ್, ನಮ್ಮ ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಕರು ಇದುವರೆಗೂ ಏನು ನೋವುಗಳನ್ನು ಅನುಭವಿಸಿದ್ರು, ಸೊ ಆ ನೋವುಗಳಿಗೆ ಪರಿಹಾರವಾಗಿ ಒಂದು 15 ಅಂಶಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ವಿ, ಬೇಡಿಕೆಗಳನ್ನು. ಕಳೆದ 3 ತಿಂಗಳಿಂದ ಇಡೀ ಸರ್ಕಾರ ಮತ್ತು ನಮ್ಮ ಶಿಕ್ಷಣ ಮಂತ್ರಿಗಳು ದಿವ್ಯ ನಿರ್ಲಕ್ಷ್ಯವನ್ನ, ಮೌನವನ್ನ ಒಂದು ಇದು ತೋರಿಸ್ತಾ ಇದ್ದಾರೆ ಈ ವಿಚಾರವಾಗಿ. ಸೊ ಕಳೆದ 20ನೇ ತಾರೀಕು, ಕಳೆದ ತಿಂಗಳು 20ನೇ ತಾರೀಕು ನಾವೊಂದು ರಾಜ್ಯ ಮಟ್ಟದಲ್ಲಿ ಒಂದು ಸಭೆಯನ್ನ ಮಾಡಿದ್ವಿ. ಅವತ್ತು ಕೂಡ ಶಿಕ್ಷಣ ಮಂತ್ರಿಗಳಿಗೆ ಒತ್ತಡವನ್ನು ಹಾಕಿದ್ವಿ. ಅವರು ನೆಪಕ್ಕೆ ಮಾತ್ರ ನಮ್ಮನ್ನ ಕರೆಸಿಬಿಟ್ಟು ಬುಧವಾರ ದಿವಸ ನಿಮ್ಮ ಮೀಟಿಂಗಲ್ಲಿ ನಿಮಗೆ ಎಲ್ಲ 13 ಬೇಡಿಕೆಗಳನ್ನು ಈಡೇರಿಸ್ತೀವಿ ಎಂದಂತ ಹೇಳಿದಂತಹ ನಮ್ಮ ಮಂತ್ರಿಗಳು ಸೊ ಅದರ ನಂತರ ಅದನ್ನು ಮರ್ತೇ ಹೋಗ್ಬಿಟ್ರು. ಶಾಲೆಗಳನ್ನ ಪ್ರಾರಂಭ ಮಾಡಿದ್ದೀವಿ, ನೀವು ಶಾಲೆನ ನಡೆಸ್ಬಿಡಿ ಅಂತ ಹೇಳಿದ್ರು. ಸೊ ಆಗ ನಮಗೆ ಬೇಡಿಕೆಗಳು ಈಡೇರದೆ ಶಾಲೆಗಳನ್ನ ಮಾಡೋದು ಇದೊಂದು ರೀತಿ ಗೊಂದಲದ ಹೇಳಿಕೆ ಆಯ್ತು ಅಂದ್ಬಿಟ್ಟು ಮತ್ತೆ ಶಿಕ್ಷಣ ಮಂತ್ರಿಗಳು ಮನವಿ ಮಾಡಿದ್ರು ಕೂಡ ಅವ್ರು ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಇವತ್ತು ಸಾಂಕೇತಿಕ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ, ಧರಣಿ ಸತ್ಯಾಗ್ರಹ ಅದ್ರ ಜೊತೆಗೆ. ಸೊ ಇದು ಸಾಂಕೇತಿಕವಾಗಿ ಮಾತ್ರ ಇರುತ್ತೆ. ಇವತ್ತು 3 ಗಂಟೆಗೆ ಅವ್ರು ಕರೆದಿದ್ದಾರೆ ಸಭೆಯಲ್ಲಿ ನಾವು ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಅವ್ರು ಬಂದು ಈಗ ನಮ್ಮ ಮನವಿನ ಸ್ವೀಕರಿಸಿ ಅಲ್ಲಿಗೆ ಏನು ನಮ್ಮನ್ನ ಕರೆಸಿ ಮಾತಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಥವಾ ಬೇಡಿಕೆ ಈಡೇರಿಸುವಂತಹ ಪ್ರಯತ್ನಗಳನ್ನ ಮುಂದೆ ಮಾಡಿದ್ರೆ ಈ ಪ್ರತಿಭಟನೆ ಬಹುಶಃ ಅಂತ್ಯ ಆಗುತ್ತೆ. ಒಂದು ವೇಳೆ ಹಂಗೇನು ಮಾಡ್ದಾಗಿದ್ರೆ ಬೇರೆ ಬೇರೆ ಸ್ವರೂಪದಲ್ಲಿ ಅದು ಪ್ರತಿಭಟನೆ ಮುಂದುವರಿಯುತ್ತೆ, ರಾಜ್ಯಾದ್ಯಂತ ಮುಂದುವರಿಯುತ್ತೆ.
ರಾಜ್ಯಾದ್ಯಂತ ನಡೆಯುತ್ತೆ. ಏನು ನಮಗೆ ಶಿಕ್ಷಕರಿಗೆ ಆಗಿರ್ತಕ್ಕಂಥ ಒಂದು ನೋವುಗಳಿಗೆ ಸ್ಪಂದಿಸಬೇಕು. ಮೊದಲು ಪ್ಯಾಕೇಜ್ ಅನೌನ್ಸ್ ಮಾಡಬೇಕು. ಮತ್ತೆ ಶಿಕ್ಷಣ ಸಂಸ್ಥೆಗಳು 10,000ಕ್ಕಿಂತ ಹೆಚ್ಚು ಮುಚ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಅವಕ್ಕೆ ರಿನ್ಯೂವಲ್ ಅಪ್ಗ್ರೇಡೇಷನ್ ಅನ್ನ ತಕ್ಷಣನೇ ಜಾರಿಗೊಳಿಸಬೇಕು. ನವೆಂಬರ್ 10 ಆದೇಶವನ್ನು ಹಿಂಪಡೆಯಬೇಕು.
ಈಗ ಸಾಲ ಸೂಲ ಮಾಡಿದ್ದೀವಿ, ನಮಗೆ ಸಾಲ ಒಂದೇ ಸಲ ಒತ್ತಾಯ ಮಾಡ್ತಿದ್ದಾರೆ ಕೊಡೋಂತ. ಅಟ್ಲೀಸ್ಟ್ ಒಂದು ವರ್ಷ ಮುಂದೂಡ್ಬೇಕಂತ ಸರ್ಕಾರಕ್ಕೆ ಕೇಳ್ತಾ ಇದ್ವಿ EMIಗೆ. ಯಾಕಂದ್ರೆ ಬಸ್ಸು, ಬಿಲ್ಡಿಂಗು ಇದ್ರದ್ದೆಲ್ಲ ತೊಂದರೆ ಆಗ್ತಾಯಿದೆ. ಆಮೇಲೆ ಸುಮಾರು ಆ್ಯಕ್ಚುಲಿ 18ರಿಂದ 20ನೇ ವರ್ಷಕ್ಕೆ ಮಾತ್ರ ಆ ಕಾನೂನು ಅಪ್ಲೈ ಆಗ್ತದೆ, 10/11/2020. ಆಗಲೂ ಈ ಹಳೆ ಸಾಲಿನ ಸಹಿತ ಮಾನ್ಯತೆ ನವೀಕರಣ ಮತ್ತು ನ್ಯಾಚುರಲ್ ಗ್ರೂಪ್ನಲ್ಲಿ ಆದಂಥ ಸ್ಕೂಲ್ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ಕಾರ. ಸ್ಪೆಷಲಿ ನಮ್ಮ ಎಜುಕೇಷನ್ ಮಿನಿಸ್ಟ್ರು ಓನ್ಲಿ ಬಜೆಟೆಡ್ ಸ್ಕೂಲಿಗೆ ಮಾತ್ರ ತೊಂದರೆ ಕೊಡ್ತಾ ಇದ್ದಾರೆ. ಕಾರ್ಪೊರೇಟ್ ಸ್ಕೂಲ್ ಲಕ್ಷ ಲಕ್ಷ ಗಟ್ಟಲೆ ಫೀಸ್ ತುಂಬೋರಿಗೆ ಅವ್ರು ಏನೂ ತೊಂದರೆ ಕೊಡ್ತಾ ಇಲ್ಲ, ನಮಗೆಷ್ಟೇ ತೊಂದರೆ ಕೊಡ್ತಾ ಇದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ಬಜೆಟ್ ಸ್ಕೂಲ್ನ ಮುಚ್ಚಬೇಕೆಂಬ ಒಂದು ಉದ್ದೇಶ ಇದೆ ಅವ್ರಿಗೆ. ಅದಕ್ಕೋಸ್ಕರ ಅವ್ರ ವಿರುದ್ಧವಾಗಿ ಅವರ ನ್ಯಾಯಯುತವಾಗಿ ಅವರು ನಮ್ಮ ಬೇಡಿಕೆ ಇರಿಸ್ಬೇಕು, ಇಲ್ಲಾಂದರೆ ಬಿಟ್ಟು ತೊಲಗಬೇಕು ಆ ಪೋಸ್ಟ್.
ಮಾನ್ಯತೆ ನವೀಕರಣ 5 ವರ್ಷಗಳಿಗೆ ಆಗಲೇಬೇಕು. ಬೇಕೇ ಬೇಕು. 6ರಿಂದ 8, 9, 10ಕ್ಕೆ ಉನ್ನತೀಕರಣ ಆಗಲೇಬೇಕು.
ಹಲೋ ಹಲೋ, ಮಹಿಳೆಯರು ಈ ವೇದಿಕೆಯ ಬಲಭಾಗಕ್ಕೆ ಬರಬೇಕು. ಮಹಿಳೆಯರೆಲ್ಲರೂ ವೇದಿಕೆಯ ಬಲಭಾಗಕ್ಕೆ ಬನ್ನಿ. ಈ ವೇದಿಕೆಯ ಬಲಭಾಗಕ್ಕೆ ಬನ್ನಿ ಮಹಿಳೆಯರೆಲ್ಲರೂ. ಸರಿ, ದಯಮಾಡಿ ಮಹಿಳೆಯರೆಲ್ಲರೂ ವೇದಿಕೆಯ ಬಲಭಾಗಕ್ಕೆ ಬನ್ನಿ. ಪುರುಷರೆಲ್ಲ ವೇದಿಕೆ ಎಡಭಾಗಕ್ಕೆ. ದಯಮಾಡಿ ಒಂದು ಅಂತರವನ್ನು ಕಾಯ್ದುಕೊಂಡು ಎಲ್ಲರೂ ನೀಟಾಗಿ ಕುತ್ಕೊಳ್ಬೇಕು.
ವೇದಿಕೆ ಎಡಭಾಗದಲ್ಲಿ ಏನೋ ಕೂತಿದ್ರಿ, ದಯವಿಟ್ಟು ಹಿಂದೆ ನಿಂತಂತ, ಹಿಂದೆ ಕೂತಂತ, ಕಟ್ಟೆ ಮೇಲೆ ಕೂತಂತ ಎಲ್ಲ ನಮ್ಮ ಮೆಂಬರ್ ವೇದಿಕೆಯ ಮುಂಭಾಗದಲ್ಲಿ ಎಲ್ಲರೂ ಬರಬೇಕು. ಅಧ್ಯಕ್ಷರಿಗೆ ಮನವಿ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಪ್ಯಾಕೇಜ್ ಘೋಷಣೆಯಾಗಲೇಬೇಕು. ಶಾಲೆಗಳಿಗೆ 5 ವರ್ಷಗಳಿಗೆ ಮಾನ್ಯತೆ ನವೀಕರಣ ನೀಡಲೇಬೇಕು.
ಮತ್ತೋರ್ವ ಹಾಸನ ಜಿಲ್ಲೆಯಿಂದ ಆಗಮಿಸಿರುವಂತಹ ಆಸೀಫ್ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ವಿಜಯಪುರದಿಂದ ವಿಜಯ.